ನಮಸ್ಕಾರ ನಾನು ಮಹೇಶ್ R Reddy principal G T T C Magadi Government Tool Room and Training Centre ಇದು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಚಿಕ್ಕ ಗ್ರಾಮದಲ್ಲಿದೆ ಈ ಸಂಸ್ಥೆಯು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರಲ್ಲಿ ಪ್ರಾರಂಭವಾಗಿರುತ್ತದೆ ಇಲ್ಲಿ ಒಟ್ಟು ನಾಲ್ಕು ಕೋರ್ಸ್ಗಳು ಇರುತ್ತವೆ ಮೊದಲನೇದಾಗಿ ಟೂಲ್ ಆ್ಯಂಡ್ ಡೈ ಮೇಕಿಂಗ್ ಹಾಗೂ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಮೆಕಾಟ್ರಾನಿಕ್ಸ್ ಹಾಗೂ Diploma in Artificial Intelligence and Machine Learning ಇದು ಒಟ್ಟು ನಾಲ್ಕು ವರ್ಷದ ಕೋರ್ಸ್ ಆಗಿರ್ತದೆ ಮೂರು ವರ್ಷ ತರಬೇತಿಯು ಕಾಲೇಜಿನಲ್ಲಿದ್ದು ಒಂದು ವರ್ಷದ ಇಂಟರ್ನ್ಶಿಪ್ಪು ಕಡ್ಡಾಯವಾಗಿರುತ್ತದೆ ಹಾಗೂ ಇಂಟರ್ನ್ಶಿಪ್ಪಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ತಿಂಗಳಿಗೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಆ, ಶಿಷ್ಯವೇತನ ಇರುತ್ತದೆ ಅದ್- ಆಮೇಲೆ ಒಟ್ಟು ಇಲ್ಲಿ ನಮ್ಮ ಕರಿಕ್ಯುಲಮ್ ಅಂತ ಬಂದಾಗ ಎಪ್ಪತ್ತು ಪರ್ಸೆಂಟ್ ಪ್ರಾಕ್ಟಿಕಲ್ ಇರುತ್ತದೆ ಮೂವತ್ತು ಪರ್ಸೆಂಟ್ ಥಿಯರಿ ಇರುತ್ತದೆ ಇಲ್ಲಿ ನಾವು ಮೇಜರ್ ಆಗಿ ಸ್ಕಿಲ್ಗೆ ಜಾಸ್ತಿ ಒತ್ತು ಕೊಡ್ತೀವಿ ಹಾಗೂ ಇಲ್ಲಿ ಈಗ ಎರಡು ವರ್ಷದಲ್ಲೇ ಒಟ್ಟು ನಾಲ್ಕುನೂರು ವಿದ್ಯಾರ್ಥಿಗಳು ಕಲಿಯುತ್ತಿದ್ದಾರೆ ನಮ್ಮ ಒಂದು ಕೋರ್ಸಿನಲ್ಲಿ ಅರವತ್ತು ಸಂಖ್ಯೆಯಂತೆ ಒಟ್ಟು ಒಂದು ವರ್ಷದಲ್ಲಿ ಇನ್ನೂರ ನಲವತ್ತು ಸಂಖ್ಯೆ ಆಗಿರುತ್ತದೆ ಹಾಗೆ ಅದರಲ್ಲಿ ನಲವತ್ತೆರಡು ವಿದ್ಯಾರ್ಥಿಗಳು ಇರ್ತಾರೆ ಹದಿನೆಂಟು ವಿದ್ಯಾರ್ಥಿನಿಯರು ಇರ್ತಾರೆ ಹಾಗೆ ಇಲ್ಲಿ ರಿಸಲ್ಟ್ ಅಂತ ಬಂದಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಷಿನ್ ಲರ್ನಿಂಗು ninety eight percent three ಆಗಿರ್ತದೆ ಮೆಕಾಟ್ರಾನಿಕ್ಸದ್ದು ಎಂಬತ್ತೇಳು ಪಾಯಿಂಟ್ ಫೈವ್ ಆಗಿರ್ತದೆ ಎಲೆಕ್ಟ್ರಿಕಲ್ದು ಎಂಬತ್ನಾಲ್ಕು ಪಾಯಿಂಟ್ ಫೈವ್ ಆಗಿರ್ತದೆ ಟೂಲ್ ಆ್ಯಂಡ್ ಡೈ ಮೇಕಿಂಗ್ದು ಎಂಬತ್ತೆರಡು ಪರ್ಸೆಂಟ್ ಆಗಿರುತ್ತದೆ ಮತ್ತು ಇದರ ಜೊತೆಗೆ ಆ, ಕಲಿಕೆಯ ಜೊತೆಗೆ ಮಕ್ಕಳಿಗೆ ಕೌಶಲ್ಯವನ್ನು ವೃದ್ಧಿಸಲು ನಾವು ಅವರಿಗೆ ಜೋನಲ್ ಟ್ರೈನಿಂಗ್ ಅಂತ ಹೇಳಿಬಿಟ್ಟು ಸ್ಕಿಲ್ಲಲ್ಲಿದೆ ಪರ್ಟಿಕ್ಯುಲರ್ಲಿ ಅಡ್ವಾನ್ಸ್ ಲರ್ನರ್ಗೆ ಸ್ಟೂಡೆಂಟ್ಸ್ಗೆ ಅವ್ರಿಗೆ ಸ್ಕಿಲ್ಲಲ್ಲಿ ತಯಾರು ಮಾಡಿ ನಾವು ಜೋನಲ್ ಲೆವೆಲ್ಗೆ ಸ್ಟೇಟ್ ಲೆವೆಲ್ಗೆ ಕಳಿಸ್ತೀವಿ ಈ ವರ್ಷ ಒಟ್ಟು ನಮ್ಮಲ್ಲಿ ನಾಲ್ಕು ವಿದ್ಯಾರ್ಥಿಗಳು ಸ್ಟೇಟ್ ಲೆವೆಲ್ಗೆ ಸ್ಕಿಲ್ ಫೆಸ್ಟಲ್ಲಿ ಸೆಲೆಕ್ಟ್ ಆಗಿರುತ್ತಾರೆ ಅದರ ಜೊತೆಗೆ ನಾವು ಎಕ್ಸ್ಟ್ರಾ ಕರಿಕ್ಯುಲರ್ ಅಂದರೆ ಅವ್ರಿಗೆ ಕ್ರೀಡೆಯಲ್ಲಿ ಆಸಕ್ತಿ ಇದ್ದರೆ ಅಥವಾ ಇಂಟರ್ನ್ಶಿಪ್ಪಲ್ಲಿ ಬೇರೆ ಕಡೆ ಆಸಕ್ತಿ ಇದ್ದರೆ ಅದಕ್ಕೂ ಕೂಡ ನಾವು ಎನ್ಕರೇಜ್ ಮಾಡ್ತೀವಿ ಜೊತೆಗೆ ಹುಡುಗರನ್ನ ಸ್ಕಿಲ್ಲಲ್ಲಿ ಎನ್ಹ್ಯಾನ್ಸ್ ಮಾಡಲಿಕ್ಕೆ ನಾವು ಅವ್ರಿಗೆ ಇಂಡಸ್ಟ್ರಿ ವಿಸಿಟ್ ಕಳಿಸ್ತೀವಿ ಇತ್ತೀಚೆಗೆ ಅಂದರೆ ಮೇ ಐದನೇ ತಾರೀಕು ಒಟ್ಟು ನಮ್ಮ ಕಾಲೇಜಿನಿಂದ ನಲವತ್ತೊಂದು ವಿದ್ಯಾರ್ಥಿಗಳು ಹಾಗೂ ನಾಲ್ಕು ಅಧ್ಯಾಪಕರು ಟೊಯೋಟಾ ಇಂಡಸ್ಟ್ರಿಯಲ್ ವಿಸಿಟ್ಗೆ ಬಿಡದಿಗೆ ಹೋಗಿರುತ್ತಾರೆ ಅದರ ಜೊತೆಗೆ ನಮ್ಮಲ್ಲಿ ಇವಾಗ ಈ ವರ್ಷದಿಂದ ಇಂಟಿಗ್ರೇಟೆಡ್ ಕೋರ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಇಂಟಿಗ್ರೇಟೆಡ್ ಕೋರ್ಸ್ ಅಂತಂದರೆ ಮೂರು ವರ್ಷ ಅವರು ಡಿಪ್ಲೊಮಾ ಮಾಡಿ ಇಲ್ಲೇನೆ ಮೂರು ವರ್ಷ ಅವರು ಇಂಟಿಗ್ರೇಟೆಡ್ ಬಿ ಟೆಕ್ ಮಾಡ್ಬೋದು ಅದರಲ್ಲಿ ಅಡ್ವಾನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಇದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಷಿನ್ ಲರ್ನಿಂಗ್ ಇದೆ ಹಾಗೂ ಮೆಕಾಟ್ರಾನಿಕ್ಸ್ ಇದೆ ಅದರ ಜೊತೆಗೆ ನಾವು ಫಾರಿನ್ ಲ್ಯಾಂಗ್ವೇಜಸ್ ಅಂದರೆ ವಿದ್ಯಾರ್ಥಿಗಳು ಹೊರಗಡೆ ಹೋಗಿ ಕೆಲಸ ಮಾಡಬೇಕಾದಾಗ ಅವ್ರಿಗೆ ಭಾಷೆ ಕೊರತೆ ಆಗಬಾರ್ದು ಅಂತ ಫಾರಿನ್ ಲ್ಯಾಂಗ್ವೇಜಸ್ ಕೂಡ ಈ ಕಾಲೇಜಲ್ಲಿ ಪ್ರಾರಂಭಿಸಿದ್ದೇವೆ ಅದರ ಜೊತೆಗೆ ನಮಗೆ ಕಂಪನಿಯ ಆ, ಒಂದು ಉದ್- ವಿದ್ಯಾರ್ಥಿಗಳು ನಾಲ್ಕನೇ ವರ್ಷ ಆದಮೇಲೆ, ಇನ್ಪ್ಲಾಂಟ್ ಟ್ರೈನಿಂಗ್ ಆದಮೇಲೆ ಅವಳಿಗೆ ಉದ್ಯೋಗ ಭರವಸೆ ಕೊಡಲಿಕ್ಕೆ ನಾವು ನಾವು ಟೊಯೋಟಾ ಜೊತೆ, ಸ್ನೈಡರ್ ಜೊತೆ, ಇಂಟೆಲ್ ಜೊತೆ, ವಿಪ್ರೋ ಜೊತೆ, ಟಿ ಸಿ ಎಸ್ ಜೊತೆ, ಇಂಡೋಮ್ಯಾಮ್ ಜೊತೆ, ಸಾಕಷ್ಟು ಕಂಪ್ನಿಗಳ ಜೊತೆ ನಮ್ಮದು ಒಡಂಬಡಿಕೆ ಆಗಿರುತ್ತದೆ. ಅದರ ಜೊತೆಗೆ ಆ, ನಮ್ಮ ಸಂಸ್ಥೆಯು ಕೇವಲ ಎರಡೇ ವರ್ಷದಲ್ಲಿ ಟೊಯೋಟಾ ಒಂದು ಸಿ ಎಸ್ ಐ ಆರ್ ಇದರಲ್ಲಿ ಇಡೀ ಒಂದು ಮೂವತ್ತೆರಡು ಕಾಲೇಜ್ ಒಳಗಡೆ ನಮ್ಮದು ಒಂದು ಕಾಲೇಜು ಶ್ರೇಷ್ಠ ಮಾನ್ಯತೆ ಪಡೆದು ಇವಾಗ Model G T T C of Karnataka ಅಂತ ಹೆಸರಾಗಿದೆ. ಇದು ಟೊಯೋಟಾದಿಂದ ನಾಲೆಜ್, ಸ್ಕಿಲ್ ಮತ್ತು ಆಟಿಟ್ಯೂಡು ಹಾಗೂ ನಮ್ಮ ಕಲ್ಚರನ್ನು ನೋಡಿ ಅವ್ರು ನಮಗೆ Model G T T C of Karnataka ಅಂತ ಅವಾರ್ಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಒಂಬತ್ತನೇ ತಾರೀಕು, ಅಂದರೆ ಜೂನ್ ಒಂಬತ್ತನೇ ತಾರೀಕು, ಟೊಯೋಟಾದ ವೈಸ್ ಪ್ರೆಸಿಡೆಂಟ್ ಮಿಸ್ಟರ್ ಆಂಡ್ರೋ ಅವರು ಕಾಲೇಜಿಗೆ ಅವಾರ್ಡನ್ನು ಕೊಡಲಿಕ್ಕೆ ಬರ್ತಿದ್ದಾರೆ. ಧನ್ಯವಾದಗಳು.
ಅಷ್ಟು ಮಾತ್ರ.
ಆ, ನಮ್ಮಲ್ಲಿ ಆ, ಒಟ್ಟು ಐವತ್ನಾಲ್ಕು ಆ, ಅಧ್ಯಾಪಕರಿದ್ದಾರೆ. ಅಂದರೆ ಅದರಲ್ಲಿ ಫ್ಯಾಕಲ್ಟೀಸ್ ಇರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಆಗ ಸ್ಟಾಫ್ಸ್ ಇರ್ಬೋದು. ಒಟ್ಟು ಟೋಟಲ್ ನಮಗೆ ಸ್ಟೂಡೆಂಟ್ ರೇಷಿಯೋ ಅಂತ ಬಂದಾಗ ಒನ್ is to twenty ರೇಷಿಯೋನು ಎಲ್ಲ ಅಧ್ಯಾಪಕ ಹಾಗೂ ಆ, ಸಿಬ್ಬಂದಿ ವರ್ಗದವರು ಇದ್ದಾರೆ. ಅದರ ಜೊತೆಗೆ ನಮ್ಮಲ್ಲಿ ಅತ್ಯಾಧುನಿಕವಾದಂತಹ ಲ್ಯಾಬ್ರೋಟರಿ ಫೆಸಿಲಿಟಿಗಳಿದೆ. ಈಗ ಟೂಲ್ ಆ್ಯಂಡ್ ಡೈ ಮೇಕಿಂಗ್ ಅಂತ ಬಂದಾಗ ಒಂದು C N C turning machine ಇರ್ಬೋದು, ಮಿಲ್ಲಿಂಗ್ ಮಷಿನ್ ಇರ್ಬೋದು, ಆಮೇಲೆ ಇ ಡಿ ಎಮ್ ಮಷಿನ್ ಇರ್ಬೋದು, ಆಮೇಲೆ ರೋಬೋಟಿಕ್ಸ್ ಇರ್ಬೋದು. ಹಾಗೆ ಮೆಕಾಟ್ರಾನಿಕ್ಸ್ ಅಂತ ಬಂದಾಗ ಹೈಡ್ರಾಲಿಕ್ಸ್, ನ್ಯೂಮ್ಯಾಟಿಕ್ಸ್ ಇರ್ಬೋದು, ಇಂಡಸ್ಟ್ರಿ ಫೋರ್ ಪಾಯಿಂಟ್ ಓ ಇರ್ಬೋದು, ಪ್ರೋಗ್ರಾಮಿಂಗ್ ಲಾಜಿಕಲ್ ಕಂಟ್ರೋಲರ್ಸ್ ಇರ್ಬೋದು, ಆಮೇಲೆ ಕಂಪ್ಯೂಟರ್ ಇಂಟಿಗ್ರೇಟೆಡ್ ಮ್ಯಾನುಫ್ಯಾಕ್ಚರಿಂಗ್ ಲ್ಯಾಬ್ರೋಟರೀಸ್ಗಳು ಕೂಡ ಇರುತ್ತವೆ. ಹಾಗೆ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಅಂತ ಬಂದಾಗ ಇಂಡಸ್ಟ್ರಿ ಕಂಟ್ರೋಲರ್ಸು, ಹೋಮ್ ಆಟೋಮೇಷನ್ಸು, ಬಿಲ್ಡಿಂಗ್ ಆಟೋಮೇಷನ್ಸು, ಟ್ರಾನ್ಸ್ಫಾರ್ಮರ್ಸು, ಆಮೇಲೆ ಇದಕ್ಕೆ ಪ್ಯಾನಲ್ ಇಂಜಿನಿಯರಿಂಗ್ ಕೂಡ ಇರುತ್ತದೆ. ಇನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಮಷಿನ್ ಲರ್ನಿಂಗ್ ಅಂತ ಬಂದಾಗ ನಮ್ಮಲ್ಲಿ ಒಟ್ಟು ಎಂಟು ಪ್ರೋಗ್ರಾಮರ್ಸ್ ಲ್ಯಾಂಗ್ವೇಜಸ್ ಇರುತ್ತೆ. ಅದರಲ್ಲಿ ಪೈಥಾನ್ ಇರ್ಬೋದು, ಇಂಡಸ್ಟ್ರಿ ಇಂಟರ್ನೆಟ್ ಆಫ್ ಥಿಂಗ್ಸ್ ಇರ್ಬೋದು, ಮೈಕ್ರೋ ಕಂಟ್ರೋಲರ್ ಇರ್ಬೋದು, ಹಾಗೂ ಇಂಟೆಲ್ ಉನ್ನತಿಯ ಎಲ್ಲ ಲ್ಯಾಬ್ರೋಟರಿಗಳು ನಮ್ಮಲ್ಲಿ ಇರುತ್ತವೆ. ಮತ್ತು ಹಾಸ್ಟೆಲ್ ಸೌಲಭ್ಯ ಸೌಲಭ್ಯ ಅಂತ ಬಂದಾಗ ಇಲ್ಲಿ ಒಟ್ಟು ಆ, ಸ- ಆ, ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ಸಪ್ರೇಟ್ ಆದಂಥ ಒಂದು ವಸತಿ ಸೌಲಭ್ಯದ ವ್ಯವಸ್ಥೆ ಇದೆ. ಆ, ವಿದ್ಯಾರ್ಥಿಗಳಿಗೆ ಅಂತ ಬಂದಾಗ ಇನ್ನೂರು ಹಾಸಿಗೆ ಅಂತ ಒಂದು ಹಾಸ್ಟೆಲ್ ಸೌಲಭ್ಯ ಇದೆ. ವಿದ್ಯಾರ್ಥಿನಿಯರಿಗೆ ಒಟ್ಟು ಎಪ್ಪತ್ತೈದು ಹಾಸಿಗೆ ಸೌಲಭ್ಯ ಇದೆ. ಹಾಗೂ ನಮ್ಮಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಸಿಬ್ಬಂದಿ ವರ್ಗದವರು ಹೊರಗಡೆಯವರು ಇರೋದ್ರಿಂದ ಅವ್ರಿಗೂ ಕೂಡ ಸ್ಟಾಫ್ ಕ್ವಾರ್ಟರ್ ಸೌಲಭ್ಯ ಇದೆ.